ಸ್ನೇಹಿತರೆ, ನೆಕ್ಸ್ಟು ವೀಕ್ನೆಸ್. ನನಗೆ ಅದು ಬರಲ್ಲ, ನನಗೆ ಮೆಂಟಲ್ ಎಬಿಲಿಟಿ ತುಂಬ ಟಫ್, ನನಗೆ ಸೈನ್ಸ್ ತುಂಬ ಟಫ್. ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀರಿ? ಸಮ್ ಸ್ಟೂಡೆಂಟ್ಸ್ ನಾನು ಟೂ ತೌಸಂಡ್ ಫಿಫ್ಟೀನಲ್ಲಿ ಮೀಟ್ ಆಗಿರ್ತೀನಿ, ಈಗ ಟೂ ತೌಸಂಡ್ ಟ್ವೆಂಟಿ ಒನ್, ಆರು ವರ್ಷದಿಂದ ಅಪಾಯಿಂಟ್ ಆಗಿಲ್ಲ. ಆರು ವರ್ಷದಿಂದ ಈಗ ಮೀಟ್ ಆದಾಗೂ ಆತ ಹೇಳೋ ಮಾತೇನೆಂದರೆ, ಸರ್ ನಾನು ಐದು ಮಾರ್ಕ್ಸಲ್ಲಿ ಮಿಸ್ ಆಗಿಬಿಡ್ತು ಸರ್, because mental ability ತುಂಬ tough sir. Same talk two thousand ಸಿಕ್ಸ್ಟೀನಲ್ಲಿ ಹೇಳಿದ್ದಾರೆ. ಇದು ಭಾಳ ವಿಚಿತ್ರ ಅನ್ಸುತ್ತೆ ನನಗೆ. ಯಾಕಂದರೆ ಯಾವುದೇ ವಿದ್ಯೆಯನ್ನು, ಯಾವುದೇ ವಿದ್ಯೆ, ಎನಿ ಲ್ಯಾಂಗ್ವೇಜ್, ಎನಿ ಸಬ್ಜೆಕ್ಟ್ ಇಪ್ಪತ್ತೊಂದು ದಿನದಲ್ಲಿ ಕಲಿಬೋದು. You don't believe, ನಮ್ಮ ಆ್ಯಪ್ ಇದೆಯಲ್ಲ ಸಾಧನಾ ಆ್ಯಪು, ಕೋಡಿಂಗ್ ಮಾಡೋದಕ್ಕೆ ನಾನೇ ಟ್ರೈ ಮಾಡ್ತಾಯಿದ್ದೀನಿ, ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ನಾನೇ ಮಾಡ್ತಾಯಿದ್ದೀನಿ ವಿಡಿಯೋ ಎಡಿಟಿಂಗು. Because ಏನು ಬೇಕದನ್ನು ಕಲಿಯುವ ಶಕ್ತಿ ಮನುಷ್ಯನಿಗಿದೆ. ಇಪ್ಪತ್ತೊಂದು ದಿನ ಕಂಟಿನ್ಯೂಯಸ್, ಮತ್ತು ಈ ದಿನಗಡೀ ಮಾಡಬೇಕು ಅಂತಲ್ಲ, one one and half hours, ಇದು ಅಪ್ರಾಕ್ಸಿಮೇಟ್ಲಿ ಒಂದು ತರ್ಟಿ ಅವರ್ಸ್ ಅಂತ ಕರಿತೀವಿ. ಮೂವತ್ತು ಗಂಟೆಗಳ ಪ್ರಯತ್ನ ಇಪ್ಪತ್ತೊಂದು ದಿನ ನೀವು ಕಂಟಿನ್ಯೂ ಎಫರ್ಟ್ ಮಾಡಿದ್ರಿ ಅಂದರೆ ಯಾವುದೇ ಸ್ಕಿಲ್ಲನ್ನು ಒಂದಷ್ಟು ಗಳಿಸ್ಬೋದು. ಅಲ್ಲಿ ಪ್ರೊಫೆಷಿಯನ್ಸಿ ಗಳಿಸಿ ಮಾಸ್ಟರ್ ಆಗ್ತೀರಿ ಅಂತ ಹೇಳ್ತಾ ಇಲ್ಲ ನಾನು, ಒಂದಷ್ಟು ಗಳಿಸೇ ಗಳಿಸ್ತೀರ. ಒಂದಷ್ಟು ಬಂದ ನಂತರ ನೀವು ಆ್ಯಡಪ್ ಮಾಡ್ತಾ ಹೋದರೆ ಆರು ವರ್ಷಕ್ಕೆ ಆತ ಮೆಂಟಲ್ ಎಬಿಲಿಟಿ ಮಾಸ್ಟರ್ ಆಗ್ಬೋದಿತ್ತು. ಆದರೆ ಇವತ್ತು ಆತ ಬರ್ತಾ ಇಲ್ಲ ಅಂತ ಇದ್ದಾನೆ. ನಮ್ಮ ವೀಕ್ನೆಸ್ ಏನು ಅಂದರೆ, ನಾವು ಈಗ ಬರ್ತಾ ಇಲ್ಲ ಅಂತ ವೀಕ್ನೆಸ್ ಹೇಳ್ಕೊಂಡು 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 ಓಡಾಡ್ತಾ ಇರ್ತೀವಿ. ಆಫ್ಟರ್ ಟೆನ್ ಇಯರ್ಸ್ ಕೂಡ ಏನು ಸಮಾಚಾರ ಅಂದರೆ ಅದೇ ವೀಕ್ನೆಸ್. ಕೊನೆಗೊಂದಿನ ಏಜ್ ಬಾರ್ ಹೋಗಿರುತ್ತೆ, ಏನು ಸೈನ್ಸ್ ನನಗೆ ಅರ್ಥ ಆಗ್ತಾ ಇರಲಿಲ್ಲ ಸರ್, ಹಾಗಾಗಿ ನಾನು ಸೋತ್ಬಿಟ್ಟೆ. ಇಪ್ಪತ್ತು ವರ್ಷದಿಂದ ಮೂವತ್ತೆಂಟು ವರ್ಷ, ಹದಿನೆಂಟು ವರ್ಷಗಳ ಕಾಲ ಸೈನ್ಸ್ ಕಲಿಯೋಕ್ಕೆ ಬೇಕಾ? ಸ್ಕೂಲ್ ಮಕ್ಕಳಿಗೆ ಸೈನ್ಸ್ ಸ್ಟಾರ್ಟ್ ಆಗೋದೇ ನಾಲ್ಕು ಐದನೇ ಕ್ಲಾಸಿಗೆ, ಹತ್ತನೇ ಕ್ಲಾಸ್ವರೆಗೂ ಅವರು ಆರು ಏಳು ವರ್ಷಕ್ಕೆ ಸೈನ್ಸ್ ಮಾಸ್ಟರ್ ಅನ್ನೋ ಕಾರಣಕ್ಕೆ ನಿಂಗೆ ಚಾಯ್ಸ್ ಕೊಡ್ತಾರೆ, ಆರ್ಟ್ಸ್ಗೆ ಹೋಗ್ತೀಯಾ, ಕಾಮರ್ಸ್ಗೆ ಹೋಗ್ತೀಯಾ, ಸೈನ್ಸ್ಗೆ ಹೋಗ್ತೀಯಾ, ಬೇಕಿದ್ದರೆ ಸೈನ್ಸ್ಗೆ ಹೋಗ್ತಾರೆ, ಅಂದರೆ ಬೇರೆ ಸ್ಟ್ರೀಮ್ಗೆ ಹೋಗ್ಬೋದು ಅಂತ ಒಂದು ಅವಕಾಶ ಇರ್ಬೇಕು. ಹದಿನೆಂಟು ವರ್ಷ ಬೇಕಾ ನಿಮಗೆ? ಆರು ವರ್ಷ ಬೇಕಾ? ಇಪ್ಪತ್ತೊಂದು ದಿನದಲ್ಲಿ ಯಾವ ಸಬ್ಜೆಕ್ಟ್ ಬೇಕಾದ್ರೂ ಕಲಿಬೋದು. ಇಂಥ ಸಬ್ಜೆಕ್ಟ್ ನನಗೆ ಪಾಠ ಮಾಡಿಕೊಡಿ, ನೀವೇ ಮಾಡಬೇಕು ಅಂತ ಚಾಲೆಂಜ್ ಮಾಡಿ. I am ready to accept any challenge. ಇಂಥ ಸಬ್ಜೆಕ್ಟ್ ಬೇಕು ನನಗೆ, this subject, ಈ ಸಬ್ಜೆಕ್ಟನ್ನು ನೀವು ನೆಕ್ಸ್ಟ್ ವೀಕಲ್ಲಿ ಕ್ಲಾಸ್ ಮಾಡಬೇಕು. ಯಾವ ಸಬ್ಜೆಕ್ಟ್ ಮಾಡಬೇಕು ಅಂತ ಹೇಳ್ತೀರಾ, ನಾನು ಮಾಡೋಕೆ ರೆಡಿ. ಇಂಥ ಭಾಷೆಯಲ್ಲಿ ನೀವು ಒಂದು ಇಷ್ಟು ಮಾತಾಡಬೇಕು, ಒಂದು ಪ್ಯಾರಾ ಮಾತಾಡಬೇಕು, ಯಾವ ಭಾಷೆಯಲ್ಲಿ ಮಾತಾಡಬೇಕು ಹೇಳಿ, ಟ್ವೆಂಟಿ ಒನ್ ಡೇಸ್ ಟೈಮ್ ಕೊಡಿ. ಆಫ್ಟರ್ that one hour ನಾನು ಮಾತಾಡೋಕೆ ರೆಡಿ ಆಗ್ತೀನಿ. ಅಂದರೆ ಅದು ಪ್ರೊಫೆಷನ್ಸಿ ಅಲ್ಲ, ಅದರಲ್ಲಿ ಎಷ್ಟು ಸಾಧ್ಯ, ಏನು ಇಂಪಾರ್ಟೆಂಟ್ ಟಾಕ್ಸ್ ಇದೆ ಅದನ್ನು ಹೇಳುವಷ್ಟು ಸ್ಕಿಲ್ ಕಲ್ತ್ಕೊಬರ್ಬೋದು. ಹಾಗಾಗಿ ವೀಕ್ನೆಸ್ಸನ್ನು ಹೇಳ್ತಾ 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 ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ಸ್ವ್ಯಾಟ್ ಅನಾಲಿಸಿಸ್ ಅಂತ ಕರಿತೀವಿ. ನಿಮ್ಮ ಸ್ಟ್ರೆಂತ್ ಏನು, ಅಪಾರ್ಚುನಿಟೀಸ್ ಏನು, ವೀಕ್ನೆಸ್ ಏನು, ಇದನ್ನೆಲ್ಲ ತಿಳ್ಕೊಬೇಕು. Strength, weakness, opportunities and threat, ಇದನ್ನು ಸ್ವ್ಯಾಟ್ ಅನಾಲಿಸಿಸ್ ಅಂತೀವಿ. ನಿಮ್ಮ ದೌರ್ಬಲ್ಯ ಏನು ಅಂತ ತಿಳ್ಕೊಳ್ಳಿ, ಆ ದೌರ್ಬಲ್ಯವನ್ನು ಮೆಟ್ಟಿ ನಿಂತು ಪ್ರಬಲರಾಗ್ತಾ ಬರ್ರಿ.
ನಾನು ಫಸ್ಟ್ ಎಕ್ಸಾಮಲ್ಲಿ ಮೆಂಟಲ್ ಎಬಿಲಿಟಿ ತುಂಬ ವೀಕ್ ಇತ್ತು. So I start to learn mental ability. ಇವತ್ತು ಸಾಧನದಲ್ಲಿ highest hit videos mental ability, ಸುಮಾರು ಹದಿನೈದು ವಿಡಿಯೋಗಳು ಎಲ್ಲವೂ ಲಕ್ಷದ ಹೆಚ್ಚು ವೀಕ್ಷಣೆ ಆಗಿದ್ದಾವೆ. ಯಾಕೆಂದರೆ ನಾನು ಮೆಂಟಲ್ ಎಬಿಲಿಟಿ ಪ್ರೊಫೆಷಿಯನ್ಸಿ ಬಂದಾಯ್ತು ಆಲ್ರೆಡಿ. ನಮ್ಮ ವೀಕ್ನೆಸ್ಸನ್ನು ಮೆಟ್ಟು ನಿಲ್ಲಬೇಕು. ಸೈನ್ಸಲ್ಲಿ ಸ್ಕೋರ್ ಆಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಸೈನ್ಸ್ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಾಧನದಲ್ಲಿ ಹೆಚ್ಚು ವಿಡಿಯೋ ನನ್ನಿಂದ ಬಂದಿರೋದು ಸೈನ್ಸ್ ವಿಡಿಯೋಸು. That's why ನಮ್ಮಲ್ಲಿ ಏನು ವೀಕ್ನೆಸ್ ಇದೆ ಅದನ್ನು ಮೆಟ್ಟಿ ನಿಲ್ಲಿ, ಇಪ್ಪತ್ತೊಂದು ದಿನ ಕಂಟಿನ್ಯೂ ಎಫರ್ಟ್ ಮಾಡಿ, ಆಟೋಮೆಟಿಕ್ಲಿ ಅದು ನಿಮಗೆ ಹೋಲ್ಡಿಗೆ ಬರುತ್ತೆ. ಹೋಲ್ಡಿಗೆ ಬಂದ ನಂತರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿರಿ, ಕಂಪ್ಲೀಟ್ ನೀವು ಅದರಲ್ಲಿ ಯಶಸ್ಸು ಕಾಣ್ತಾ ಬರ್ತೀರಾ. ಸ್ನೇಹಿತರೆ, ಓದುವಾಗ ನೆನಪಿರಲ್ಲ ನೆನಪಿರಲ್ಲ this is big. ನಿನ್ನೆ ಮೊನ್ನೆ ಎರಡು ದಿನದಲ್ಲೂ ಕಾಮೆಂಟ್ ತುಂಬ ಬಂದಿದ್ದು ಅದು ಅಂತ ನಮ್ಮ ಹುಡುಗರು ಹೇಳ್ತಾ ಇರ್ತಾರೆ. Because ನಾನು ಕ್ಯಾಮ್ರಾ ಮುಂದಿರ್ತೀನಿ, ನನಗೆ ಏನು ಕಾಮೆಂಟ್ ಬರುತ್ತೆ ನೋಡ್ತಾ ಇರಲ್ಲ. ಮತ್ತು ಕಾಮೆಂಟ್ ಆಮೇಲೆ ನೋಡಿದಾಗ ತುಂಬ ಜನರ ಪ್ರಶ್ನೆ ಇದ್ದಿದ್ದು ಏನಂದರೆ this one, ಓದಿದ್ದು ನೆನಪಿರಲ್ಲ. ಓದಿದ್ದು ನೆನಪು ಮಾಡ್ಕೊಳ್ಳೋದಕ್ಕೆ ನಯನ ಸ್ಪಂದನ ಅಂತ ಒಂದು ಕರಿತೀವಿ ಯೋಗದಲ್ಲೆಲ್ಲ, ಇದು ಆಯುರ್ವೇದದಲ್ಲಿ ಬರುತ್ತೆ ನಯನ ಸ್ಪಂದನ. What is ನಯನ ಸ್ಪಂದನ ಅಂದರೆ, ಮೆಮೊರಿ ಇದೆಯಲ್ಲ, ಮೆಮೊರಿ ಅನ್ನೋದು ಬ್ರೈನಲ್ಲಿ ಆಗುತ್ತೆ ಅನ್ನೋದು ನಿಮ್ಮ ಒಂದು ಭ್ರಮೆ ಅಷ್ಟೇ, ಮನಸ್ಸಲ್ಲಾಗೋದದು. ಮನಸ್ಸಲ್ಲಾಗಬೇಕು ಅಂತಂದರೆ ಏನಾಗಬೇಕು ಅಂದರೆ ಇಂದ್ರಿಯಗಳೆಲ್ಲದರಿಂದ ಸ್ಟಡಿ ಆಗಬೇಕು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಲ್ಲ ಆಲ್ ಸೆನ್ಸಿಯರಿ ಆರ್ಗನ್ಸ್ಗಳು ವರ್ಕ್ ಮಾಡಬೇಕು. ಅದರಲ್ಲೇ ಬಲಿಷ್ಠವಾಗಿ ವರ್ಕ್ ಮಾಡೋದು ಕಣ್ಣು. ಏನು ಅಂದರೆ ನಿಮಗೆ ಹಿಮಾಲಯ ಮೌಂಟೇನ್ಸ್ ಬಗ್ಗೆ ಏನೋ ಕ್ಲಾಸ್ ನಡೀತಾ ಇದೆ ಅಥವಾ ಸಾಗರಗಳ ಬಗ್ಗೆ ಕ್ಲಾಸ್ ನಡೀತಾ ಇದೆ ಅಂದರೆ ಸಾಗರ, ಶೋರ್, ಸ್ಲೋಪು ಏನೋ ಕತೆ ಹೇಳ್ತಾ ಇದ್ದಾರೆ ಜಾಗ್ರಫಿಯವರು. ಸಮುದ್ರವನ್ನು ಫೀಲ್ ಮಾಡ್ಕೋಬೇಕು, ಸಮುದ್ರ ದಡದಲ್ಲಿ ನೀವು ನಿಂತಿರಬೇಕು, ಸಮುದ್ರ ದಡದಿಂದ ಸ್ವಲ್ಪ ದೂರ ನೀರಲ್ಲಿ ನಡ್ಕೊಂಡು ಹೋದಂಗೆ ಮಿರಾಕಲ್, ನೀರೊಳಗಡೆ ನೀವು ನಡ್ಕೊಂಡು ಹೋಗ್ತಾ ಇದ್ದೀರಾ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಏನು ತಪ್ಪಿಲ್ಲ. ಹೋಗ್ತಾ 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 ಸ್ವಲ್ಪ ಡೌನಲ್ಲಿ ಹೋಗ್ತಾ ಇದ್ದೀರಾ, that is sure, ಅಂದರೆ ಖಂಡಾಂತರ ಪ್ರದೇಶ. ನೆಕ್ಸ್ಟ್ ಇದ್ದಕ್ಕಿದ್ದಂಗೆ ಸ್ಲೋಪ್ ಬರುತ್ತೆ, ಸೊಯ್ಯಂತ ಇಳಿತೀರಾ, ಇಳಿಜಾರು, ಕೆಳಗಡೆ ಹೋಗ್ತಿದ್ದಂಗೆ ತಗ್ಗು, ಟ್ರೆಂಚ್ ಬರುತ್ತೆ. ಆಮೇಲೆ ಅಲ್ಲೊಂದು ಪ್ಲೈನ್ ಮದಿ ಮೈದಾನ ಇದೆ, ಎಲ್ಲ ಕ್ರಿಕೆಟ್ ಆಡ್ತಾ ಇದ್ದಾರೆ. ಆಮೇಲೆ ಅಲ್ಲೊಂದು ಬೆಟ್ಟ ಇದೆ, ಆ ಬೆಟ್ಟದ ಮೇಲೆ ನೀವು ಕೂತ್ಕೊಂಡಿದ್ದೀರಾ. You feel that once, shore, slope, trench, plain and mountain, ಸಾಗರದ ಐದು ಭಾಗಗಳು. ಒಂದ್ಸರಿ ಕೇಳಿಸ್ಕೊಳ್ರಿ, ಕಣ್ಣು ಮುಚ್ಕೊಂಡು ಧ್ಯಾನಿಸಿ. ಕಣ್ಣು ಮುಚ್ಕೊಂಡಾಗಲೂ ನಿಮಗೆ ವಿದ್ಯೆ ಬರುತ್ತೆ, ಕಣ್ಣು ತೆರೆದಾಗೂ ಬರುತ್ತೆ. ನಯನ ಸ್ಪಂದನ ಅಂದರೆ ನಾವು ಇಲ್ಲಿ ಹಾಕಿ ಹಾಕಿ ತೋರಿಸ್ತಾ ಇರ್ತೀವಲ್ಲ, ಇದು eye to eye touch. Some ಕ್ಲಾಸಸ್ಗಳಲ್ಲಿ ನಿಮಗೆ ಅದಿರಲ್ಲ. ಚಿಕ್ಕ ಮಕ್ಕಳ ಥರ ನೀವು ಥಿಂಕ್ ಮಾಡಿಬಿಡ್ರಿ, ಎಲ್ಲ ಪುಸ್ತಕದಲ್ಲೂ ಚಿತ್ರ ಹಾಕಿ ತೋರಿಸ್ಬೇಕು. ಈಗ ಅದೊಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ ಕನ್ನಡ ಬುಕ್ ಇಂಡಸ್ಟ್ರಿಯಲ್ಲಿ. ಎಲ್ಲ ಪುಸ್ತಕಗಳಲ್ಲೂ ಒಂದೊಂದು ಪೇಜಲ್ಲಿ ನಾಲ್ಕು ನಾಲ್ಕು ಚಿತ್ರ ಹಾಕಿ ತೋರಿಸ್ತಾರೆ. ಯಾವುದೇ ಕಾಂಪಿಟೇಟರ್ ಹುಡುಗರು, ಅದು ಡಿಗ್ರಿ ಮುಗಿಸ್ಕೊಂಡು ಓದ್ತಾ ಇರೋ ನಿಮಗೆ ಚಿತ್ರ ಹಾಕಿ ಇದು ಮಿತ್ತಮ್, ಇದು ಇದು ಅಂತ ತೋರಿಸ್ಬೇಕಾ ನಿಮಗೆ? Not necessary. Waste of the place, space, time ಎಲ್ಲ ವೇಸ್ಟ್ ಅದು. ನ ಅದೆಲ್ಲ ಚಿಕ್ಕ ಮಕ್ಕಳಿಗೆ ಮಗ್ಗಿ ಪುಸ್ತಕ ಅಂತ ಮಾಡ್ತೀವಿ ನಾವು. ಮಗ್ಗಿ ಪುಸ್ತಕದಲ್ಲಿ ಆನೆ, ಅರಸ ಅಂತೆಲ್ಲ ಇರುತ್ತೆ, ಅಲ್ಲಿಗೆ ಸರಿಯಾಗತ್ತದು, ಇಲ್ಲಿಗಲ್ಲ.
ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಶಿವಾಜಿ ಅಂದ್ಕೂಡಲೇ ಶಿವಾಜಿನ ಇಷ್ಟು ವರ್ಷದಲ್ಲಿ ನೋಡಿರಲ್ಲ ನೀವು. ಶಿವಾಜಿ ಸ್ಟೋರಿ ಓದ್ತಾ ಓದ್ತಾ ಒಬ್ಬ ಗಡ್ಡಧಾರಿ ಮೇಲೆ ಪೇಟಧಾರಿ ವ್ಯಕ್ತಿ ನಿಮ್ಮ ಕಣ್ಮುಂದೆ ಬರ್ತಾ ಇರಬೇಕು, ಆತನ ಸ್ಟೋರಿ ನಿಮ್ಮ ತಲೆಯಲ್ಲಿ ಓಡ್ತಾ ಇರಬೇಕು. ಅದು ಬಿಟ್ಕೊಂಡು ಶಿವಾಜಿದು ಒಂದು ಫೋಟೋ ಅರ್ಧ ಪುಟಕ್ಕೆ ಹಾಕಿ ಒಂದು ಬುಕ್ ರೆಡಿ ಮಾಡೋದಲ್ಲ, ಅದು ಮಗ್ಗಿ ಪುಸ್ತಕ ಅಂತ ಕರಿತೀವಿ ನಾವು. That's why imagine ಮಾಡ್ಕೊಳ್ಳಿ. ಕಣ್ಣು ಮುಚ್ಚಿ ಓದ್ತಾ ಇದ್ದಾಗ ನೀವು ಇಲ್ಲಿರಬಾರ್ದು, ನಿಮ್ಮ ಕಣ್ಣಲ್ಲಿ ರಾಯಗಢದ ಕೋಟೆ ಕಾಣ್ತಾ ಇರಬೇಕು, ಕೋಟೆ ಕಾಣ್ತಾ ಇರಬೇಕು. ಅಲ್ಲಿ ಏನು ಔರಂಗಜೇಬನ ಸೈನ್ಯ ಬರೋದು, ಅಲ್ಲಿ ತನ್ನ ಹುಲಿ ಉಗುರುಗಳಿಂದ ಆತನನ್ನು ಸೋಲಿಸುವುದು, ಇದೆಲ್ಲ ಇಮ್ಯಾಜಿನ್ ಇಮ್ಯಾಜಿನ್ ಅವೆಲ್ಲ ಬರ್ಬೇಕು ನಿಮಗೆ. ಆ ಥರ ಫಿಲಮ್ ಫಿಲಮ್ ನೋಡ್ದಂಗೆ ನೋಡ್ರಿ, ಕಣ್ಣು ತೆರ್ಕೊಂಡು ನೋಡ್ರಿ, ಕಣ್ಣು ಮುಚ್ಕೊಂಡು ನೋಡಿ. ಒಂದು ಗಂಟೆ ಓದಿ, ಓದಿದ ನಂತರ ಕಣ್ಣು ಮುಚ್ಕೊಂಡು ಏನೆಲ್ಲ ಇತ್ತಿಲ್ಲಿ ಅಂತ ಒಂದ್ಸರಿ ಗ್ಲ್ಯಾನ್ಸ್ ಮಾಡಿ. ಪಾರ್ಲಿಮೆಂಟ್ ಬಗ್ಗೆ ಓದ್ತಾ ಇದ್ದೀರಾ, close your eyes, parliament, speaker ಮೇಲ್ಗಡೆ ಕೂತಿರ್ತಾರೆ, ಈ ಕಡೆ ಅಧ್ಯಕ್ಷ ಮಹೋದಯ ಅಂತ ಪ್ರಧಾನಿಯವ್ರು ಹೇಳ್ತಾ ಇರ್ತಾರೆ, ಆ ಕಡೆಯಿಂದ ವಿರೋಧ ಪಕ್ಷದವರು ವಿರೋಧಿಸ್ತಾ ಇರ್ತಾರೆ. ಅದನ್ನೆಲ್ಲ ಫೀಲ್ ಮಾಡ್ತಾ ಮಾಡ್ತಾ ಪಾರ್ಲಿಮೆಂಟು, ಮೆಂಬರ್ಸು, ನಂಬರ್ಸು ಎಲ್ಲ ಒಂದ್ಸರಿ ಥಿಂಕ್ ಮಾಡಿ, ಆಟೋಮೆಟಿಕ್ಲಿ ಮುಗ್ದೋಯ್ತು. ನೀವೇನು ಮಾಡ್ತೀರಾ ಅಂದರೆ ಹತ್ತು ಪುಟ ಓದ್ರಿ ಅಂದರೆ ಓದ್ತೀರಾ, ಬುಕ್ ಮಡ್ಚಿಟ್ಟು ಹೋಗಿ ಟಿ ವಿ ಆನ್ ಮಾಡಿ ಲಾಕ್ಡೌನ್ ಘೋಷಣೆ ಆಯಿತಾ ಘೋಷಣೆ ಆಗಿಲ್ಲ ನೋಡ್ತೀರಾ. ಎಲ್ಲಿರ್ಬೇಕು ನಿಮ್ಮ ಪಾರ್ಲಿಮೆಂಟು, ಎಲ್ಲಿರ್ಬೇಕು ನಿಮ್ಮ ಶಿವಾಜಿ, ಎಲ್ಲಿರ್ಬೇಕು ನಿಮ್ಮ ಓಷನ್, ಎಲ್ಲಿರ್ಬೇಕು ನಿಮ್ಮ ಹಿಮಾಲಯ? ಏನು ಓದ್ತೀರಾ, ಓದ ನಂತರ ಅದನ್ನು ಮನನ ಮಾಡಬೇಕು. ಮನನ ಮಾಡೋದನ್ನು ನಯನ ಸ್ಪಂದನ ಅಂತ ಕರಿತೀವಿ, ಕಣ್ಣು ಮುಚ್ಚಿ ಅದನ್ನು ಸ್ಪಂದಿಸೋದು. ವಿವೇಕಾನಂದರು ಒಂದು ಗಂಟೆಯಲ್ಲಿ ಎರಡು ಗಂಟೆಯಲ್ಲಿ ಒಂದು ಬುಕ್ ಓದಿ ಬಿಸಾಕ್ತಾ ಇದ್ರು ಅಂದರೆ ನಯನ ಸ್ಪಂದನದ ಎಕ್ಸ್ಪರ್ಟೈಸ್ ಅವ್ರಿಗಾಗಿತ್ತು. ಆ ಸ್ಕಿಲ್ ನೀವು ಸ್ವಲ್ಪ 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 ಕಲಿತಾ ಬರ್ರಿ, ಆಟೋಮೆಟಿಕ್ಲಿ ಆಗತ್ತೆ. ಇಷ್ಟೆಲ್ಲ ಪುರಾಣ ಹೊಡಿತೀರೋ Manjunath, can you do this, ನಿಮ್ಮ ಕೈಲಾಗತ್ತಾ? ಅದು ಆಗಿದ್ದಕ್ಕೇ ನಾನು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಬರುವ ಎಲ್ಲ ಸಬ್ಜೆಕ್ಟನ್ನು ಪಾಠ ಮಾಡೋಕ್ಕೆ ಸಾಧ್ಯ ಆಗಿರೋದು. Even in the science and ಟೆಕ್ನಾಲಜಿಯಿಂದ ಹಿಸ್ಟರಿವರೆಗೂ ಯಾವ ಸಬ್ಜೆಕ್ಟನ್ನು ಬಿಡ್ದಂಗೆ ಪಾಠ ಮಾಡ್ತೀನಿ ಅಂದರೆ I feel that freedom movement ಬಗ್ಗೆ ಒಂದಿನ ಓದ್ತೀನಿ, ಫ್ರೀಡಮ್ ಮೂಮೆಂಟನ್ನ ಫೀಲ್ ಮಾಡ್ತೀನಿ, ನೆಕ್ಸ್ಟ್ ಡೇ ಬಂದು ಪಾಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದನ್ನು ನಯನ ಸ್ಪಂದನ ಅಂತ ಕರಿತೀವಿ. ಮಾಡ್ಕೊಳ್ಳಿ, ಆಟೋಮೆಟಿಕ್ಲಿ ಟ್ರೈ ಮಾಡಿರಿ ಇದನ್ನ. ಇದರ ಎಕ್ಸಸೈಸನ್ನು ನಾನು ನಾಳೆ ನಾಡ್ದ ಕ್ಲಾಸಲ್ಲಿ ವರ್ಕೌಟನ್ನು ಲೈವಲ್ಲೇ ತೊಗೊಂಬರ್ತೀನಿ, ಟ್ರೈ ಮಾಡೋಣ.